ಆಗಿದೆ ನರೇಂದ್ರ ಮೋದಿ ಸರ್ಕಾರದಲ್ಲಿ ಬಂದು ಬೇರೆ ಏನ್ ಮಾತಾಡ್ತಾರೆ ಹೇಳ್ರಿ? ಈ ದೇಶ ಹತ್ತು ವರ್ಷ ಆಯ್ತು ಮೋದಿ ಸಾಹೇಬ್ರ ಕೈಯಲ್ಲಿ ಕೊಟ್ಟಿದೀವಿ. ಏನ್ರಿ ಚರ್ಚೆ ಇದೆ ಬೆಳಗ್ಗೆ? ಏನ ಟೆಕ್ನಾಲಜಿ ಬಗ್ಗೆ ಚರ್ಚೆ ಇದೆಯಾ? ಸೈನ್ಸ್ ಅಂಡ್ ರಿಸರ್ಚ್ ಬಗ್ಗೆ ಏನಾರ ಇದೆಯಾ? ಸ್ಯಾಟಲೈಟ್ಗಳು ಎಷ್ಟಿದಾವೆ ಈ ದೇಶದಲ್ಲಿ ಇನ್ವೆಂಟ್ ಆಗಿದೆ ಏನೋ ಚರ್ಚೆ ಇದೆಯಾ? ಬೇರೆ ದೇಶಕ್ಕೆ ನಮ್ಮ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿ ನನ್ನ ಚರ್ಚೆಗಳಿದಾವ? ದಿನಾ ಬೆಳಗ್ಗೆ ಬರೀ ಇದೇನಾ? ಎಲ್ಲೆಲ್ಲ ಕಾಂಗ್ರೆಸ್ ಆಡಳಿತ ಸರ್ಕಾರಗಳಿದಾವೆ, ಬರೇ ಮುಸ್ಲಿಮಾನು ಪಾಕಿಸ್ತಾನ್. ಈಗ ಎಂ ಪಿ ಯು ಪಿನಾಗೆಲ್ಲ ಏನ್ ನಡೀತಾ ಇದೆ ಅಂತ? ಎಂ ಪಿ ಯು ಪಿನಲ್ಲಂತೂ ಬಿಜೆಪಿ ಇದೆ ಅಲ್ಲ, ಅಲ್ಲಿ ಏನ್ ನಡೀತಾ ಇದೆ ಅಂತ? ಮತ್ತೆ ಅಲ್ಲಿನ ಜನ ಇಲ್ಲಿ ಯಾಕೆ ಬರ್ತಾ ಇದಾರೆ? ಕರ್ನಾಟಕಗಳಿಗೆ, ಸೌತ್ ಇಂಡಿಯಾಗೆ ಯಾಕೆ ಬರ್ತಾ ಇದಾರೆ? ಏನ್ ಪ್ರಾಬ್ಲಮ್ ಏನು ಇವರಿಗೆ? ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತತೆ ಅಲ್ಲಿ ದಿನಾ ಬೆಳಿಗ್ಗೆ ಎದ್ರೆ ಮುಸ್ಲಮಾನ ಪಾಕಿಸ್ತಾನ, ಮುಸ್ಲಮಾನ ಪಾಕಿಸ್ತಾನ. ಇವ್ರು ಹಿಂದೂಗಳಿಗೆ ಏನ್ ಸಹಾಯ ಮಾಡಿದಾರೆ ಇವರು? ಇವ್ರು ಹಿಂದೂಗಳ ಬಗ್ಗೆ ಅಷ್ಟು ಕಳಕಳಿ ಇದ್ರೆ ದಯಮಾಡಿ ಇವ್ರ ಆಸ್ತಿಗಳು ಎಲ್ಲರಿಗೆ ಬಡವರು ಹಿಂದೂಗಳು ಕೊಡಕ್ ಹೇಳ್ರಿ. ಇವ್ರು ಸೌಕಾರ ಹಿಂದೂಗಳು ಏನದಾರೆ, ಬಡವರು ಮಂತನ ಏನದಾರ, ಶೋಷಿತ ವರ್ಗಗಳು, ಎಸ್ ಸಿ ಎಸ್ ಟಿಗಳು, ಅಲ್ಪಸಂಖ್ಯಾತರ ಜೊತೆಗೆ ಇನ್ನ ನಮ್ಮ ಐಂದ ವರ್ಗದ ಸಣ್ಣ ಸಣ್ಣ ವರ್ಗಗಳು ಏನದವಲ್ಲ ಕೊಡ ತೊಣದ್ ಮಾಡಕ್ ಸ್ಟಾರ್ಟ್ ಮಾಡಿ ಕೇಳ್ರಿ. ಮದಿಗಳು ಮಾಡ್ಕಡೆ ಕೇಳ್ರಿ. ಹಿಂದೂ ಪರ ನಿಮಗಿದೆಯಲ್ಲ, ಎಲ್ಲ ಗುಡಿಗಳು ನಮಗೆ ಬಿಟ್ಕೊಡಕ್ ಕೇಳಿ. ಸಣ್ಣ ಸಣ್ಣ ಸಮುದಾಯಗಳು ಯಾರಿದಾರಲ್ಲ, ಗುಡಿಗಳು ಕಟ್ಟದವ್ರು ನಾವೇ, ಗುಡಿ ಕೆದ್ದವ್ರು ನಾವೇ, ಮೂರ್ತಿ ಕೆದ್ದವ್ರು ನಾವೇ. ನಮಗೆ ಪೂಜೆ ಮಾಡಕ್ ಅವಕಾಶ ಇಲ್ಲಲ್ಲ, ನಮಗೆಲ್ಲ ಪೂಜೆ ಮಾಡಕ್ ಅವಕಾಶ ಮಾಡ್ಕೊಡಿ. ಹಿಂದೂ ಬಗ್ಗೆ ಬಹಳ ಅಪಾರವಾದಂತ ಗೌರವ ಇದ್ದು ಹಿಂದೂ ಹಿಂದೂ ಅಂತ ಮಾತನಾಡ್ತಿದ್ರೆ, ನೀವು ಇವತ್ತು ಹಿಂದೂ ಹಿಂದೂ ಬಗ್ಗೆ ಮಾತನಾಡ್ತಿದ್ರಿ, ನೀವೆಷ್ಟು ಗುಡಿಗಳು ಕಟ್ಸಿದ್ರಿ? ಕಳೆದ ಮಾತಾಡ ಫ್ಲೋ ನಮ್ಮ ನೋಡಪ್ಪ, ಎಪ್ಪತ್ತು ವರ್ಷದ ಅವಧಿಯಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಗುಡಿಗಳು ನಮ್ಮ ಕಾಲದಲ್ಲಿ ಆಗಿರೋದು.
ಸರ್, ಬಿಜೆಪಿ ಬಿಜೆಪಿ ಬರೀ
ಶಕ್ತಿ ಪೀಠಗಳು ಯಾರ ಕಾಲದಲ್ಲಿ ಆಗಿರೋದು? ನಮ್ ಪೀ ಇವ್ರೇನ್ ಮಾಡಿದ್ದಾರೆ? ಒಂದು ಗುಡಿಗಳು ಕಟ್ಸಿಲ್ಲ, ಒಂದು ಗುಂಡಾರು ಕಟ್ಸಿಲ್ಲ, ಒಂದು ಡ್ಯಾಮ್ ಕಟ್ಸಿಲ್ಲ. ಹತ್ತು ವರ್ಷದಲ್ಲಿ ಯಾವ್ದೊಂದು ಡ್ಯಾಮ್ ಕಟ್ಸಿದಾರೇನ್ರಿ? ಯಾವ್ದೋ ಡ್ಯಾಮ್ ಕಟ್ಸಿದಾರ? ದಿನಾ ಬೆಳಗ್ಗೆ ಎದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನಿಲ್ಲ. ಈ ದೇಶದಲ್ಲಿ ಹೈಯೆಸ್ಟ್ ಡೋನರ್ ಯಾರ್ರಿ? ಆಶಿಮ್ ಪ್ರೇಮ್ಜಿ ಯಾವ ಕಮ್ಯುನಿಟಿಯವರು? ಎರಡು ಲಕ್ಷಕ್ಕೂ ಕೋಟಿ ಹೆಚ್ಚು ಕೊಟ್ಟಿರ್ತಕ್ಕಂಥ ಉದ್ಯಮಿದಾರ ಯಾರು? ಯಾರು? ಆಶಿಮ್ ಪ್ರೇಮ್ಜಿ ಯಾರು? ಆಶಿಮ್ ಪ್ರೇಮ್ಜಿ ಯಾರ್ರಿ? ಇಂಥವೆಲ್ಲ ಉದಾಹರಣೆಗಳಿಲ್ಲ. ಸುಮ್ಮನೆ ಎಲ್ಲ ತಗೊಳೋದು, ಏನೋ ಒಂದು ಕಾಟಾಚಾರಕ್ಕೆ ಹೋಗೋದು. ಆಮೇಲೆ ಅಷ್ಟೇ ನಿಮಗೆ ನೋವು ಇದ್ರೆ ಮಿಡ್ಲ್ ಈಸ್ಟ್ ನಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತೇನ್ರಿ ಈ ದೇಶದಲ್ಲಿ? ಮಿಡ್ಲ್ ಈಸ್ಟ್ ಕಂಟ್ರಿಯಲ್ಲಿ ನಮ್ಮ ಭಾರತ ದೇಶದವರು ನಾಲ್ಕೂವರೆ ಮಿಲಿಯನ್ ಜನ ಇದ್ದಾರೆ. ಸುಮಾರು ಐವತ್ತು ಲಕ್ಷ ಜನ ಮಿಡ್ಲ್ ಈಸ್ಟ್ ನಲ್ಲಿ ಇದ್ದಾರೆ. ಅವ್ರು ಯಾರು ಹೇಳ್ತಾ ಇದ್ರು ನೀವು ಮುಸ್ಲಿಂ ಅಂಗಡಿಗಳಿಗೆ ಹೋಗ್ಬೇಡ್ರಿ ಅಂತ ಹೇಳಿರ್ತಕ್ಕಂಥ ಕೇಳಿದೆ, ಹೌದಾ? ಮುಸ್ಲಿಂ ಅಂಗಡಿಗಳಿಗೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಯಾಕ್ರಿ ಮುಸ್ಲಿಂ ಅಂಗಡಿಗೆ ಹೋಗ್ಬಾರ್ದು ಅಂದ್ರೆ, ನೀವು ಮಿಡ್ಲ್ ಈಸ್ಟ್ ಆಯಿಲ್ ಖರೀದಿ ಮಾಡ್ತಿರಲ್ಲ, ದೇಶದ ಫಿಫ್ಟಿ ಪರ್ಸೆಂಟ್ ಆಯಿಲ್ ಖರೀದಿ ಮಾಡ್ತಕ್ಕಂಥದ್ದು ಮುಸ್ಲಿಂ ಕಂಟ್ರಿಯಿಂದ ಖರೀದಿ ಮಾಡ್ತಿದೀವಿ. ಇದಕ್ಕೆ ಏನ್ ಮಾಡ್ಬೇಕೀಗ? ನಮ್ಮ ದೇಶದ ಸುಮಾರು ಐವತ್ತು ಲಕ್ಷ ಜನ ಯುವಕರು ಮುಸ್ಲಿಂ ದೇಶದಲ್ಲಿ ಇವಾಗ ಏನ್ ಮಾಡ್ಬೇಕು? ವಾಪಸ್ ಕರೀತಾರೆ ಅವ್ರಿಗೆ. ಐವತ್ತು ಬಿಲಿಯನ್ ಡಾಲರ್ ವರ್ಷಕ್ಕೆ ಅಲ್ಲಿಂದ ಫಾರಿನ್ ರಿಮಿಟೆನ್ಸ್ ಬರುತ್ತೆ. Fifty billion dollars is remittance every year from Middle East countries. ಈಗ ವಾಪಸ್ ಕರೀತಾರೆ ಅವರಿಗೆ.
ಏನೋ ಸುಮ್ಮನೆ ಕಾಟಾಚಾರಕ್ಕೆ ಓಟ್ಗೋಸ್ಕರ ಓಟಿನ ಡ್ರಾಮಾ ಬಿಟ್ರೆ ಇವ್ರು ಯಾರು ಒರಿಜಿನಲ್ ಹಿಂದೂಗಳ್ರಿ? ಇವ್ರ ಹಿಂದೂಗಳ ಠೇಕೆದಾರ್ರಿ ಇವ್ರು? ಹಿಂದೂಗಳು ಠೇಕೆದಾರ್ರೇನ್ರಿ ಇವ್ರು? ಯಾರು ಕೊಟ್ಟಿದ್ದಾರೆ ಇವ್ರಿಗೆ ಅಧಿಕಾರ? ಏನ್ ಬೇಕಿದ್ರೆ ಮಾತನಾಡಕ್ಕೆ? ಏನ್ ಬೇಕಿದ್ ಬರೋದು? ಮುಖ್ಯಮಂತ್ರಿ ಪಾಕಿಸ್ತಾನ ಹೋಗಂತ ಹೇಳ್ತಾರ. ಪಾಕಿಸ್ತಾನ ಹೋಗಿ ಕೇಕ್ ತಿಂದವ್ರು ಇವರು. ನರೇಂದ್ರ ಮೋದಿ ಅವ್ರು ಹೋಗಿ ಕೇಕ್ ತಿಂದವ್ರು ಪಾಕಿಸ್ತಾನ, ನಾವಲ್ಲ, ಕಾಂಗ್ರೆಸ್ನವರಲ್ಲ. ದಯಮಾಡಿ tell them not to speak such things.
Sir ನೆ- ಸರ್ ನೆ-
Come and talk anything, whatever you want to talk against Chief Minister. ಏನ್ ಕಾರಣ ಏನ್ರಿ ಚೀಫ್ ಮಿನಿಸ್ಟರ್ಗೆ ನೀವು ಹೋಗಿ ಪಾಕಿಸ್ತಾನ ಹೋಗಂತ ಹೇಳಕ್ಕೆ? ಏನ್ ಕಾರಣ ಏನು? ನೀವು ಕೇಳ್ಬೇಕಿಲ್ಲ, what is the reason?
ಅವ್ರು ಅವ್ರು ಹೇಳ್ತಾ ಇರೋದು ಮುಸ್ಲಿಮರನ್ನ ಎತ್ಕಟ್ತಾ ಇದ್ದಾರೆ, ಹಿಂದೂಗಳನ್ನ ತುಷ್ಟೀಕರಣ ಮಾಡ್ತಾ ಇದ್ದಾರೆ,
ಹ್ಮ್ ಹ್ಮ್ ಇವರಿಂದ ಇವರಿಂದ ಹಿಂದೂಗಳು ಹಾಳಾಗೋಗಿದಾರಲ್ಲ, ಇವರಿಂದ ಹಿಂದೂಗಳು ಹಾಳಾಗೋಗಿದಾರಲ್ಲ, ಇವ್ರು ಹೋಗ್ಬೇಕು, ಈ ದೇಶ ಬಿಟ್ಟು ಇವ್ರು ಹೋಗ್ಬೇಕು. ಹತ್ತು ವರ್ಷ ಆಗಿದೆ ಹಿಂದೂ ತೊಂದರೆ ಅಂತ ಇವ್ರೇ ಹೇಳ್ತಿದಾರೆ. ಹಿಂದೂ ಕತ್ರೆ ಅಂತ ಹೇಳೋರು ಯಾರು? ಯಾರು ಹೇಳ್ತಿದಾರ್ರಿ?
ಕಾಂಗ್ರೆಸ್ ಅವರು ಮುಸ್ಲಿಂ ಓಲೈಕೆ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ.
ರೀ ಅದು ಬೇರೆ ಬಿಡ್ರಿ, ಕಾಂಗ್ರೆಸ್ ಓಲೈಕೆ ಇವ್ರ ಏನ್ ಬೇರೆ ಬೇರೆ ಮಾಡ್ತಾ ಇದಾರೆ? ಇವ್ರು ಯಾರು ಓಲೈಕೆ ಮಾಡ್ತಾ ಇದಾರೆ? ಇವ್ರದ್ದು ಯಾರು ಓಲೈಕೆ ಮಾಡ್ತಾ ಇದಾರೆ ಅಂತ ಇವ್ರು ಏನ್ ಮುಸಲ್ಮಾನರಿಗೆ ಏನ್ ಓಲೈಕೆ ಮಾಡ್ತೀವಿ ನಾವು? ಈ ದೇಶದ ಸಂವಿಧಾನ ಇದೆ, ಸಂವಿಧಾನ ಪ್ರಕಾರ ಇದಾರೆ. ಓಲೈಕೆ ಮಾಡಕ್ಕೆ ಏನಿದ್ದಾರೆ? ಸುಮ್ ಸುಮ್ನೆ ಇವ್ರು ಹೇಳ್ಬಿಟ್ರೆ ಇವ್ರು ಹೇಳೋದ ಅರ್ಥ ಆಯ್ತಾಗ್ಲಲ್ಲ. ಓಲೈಕೆ ಮಾಡ್ತಾರೆ, ಓಲೈಕೆ ಮಾಡ್ತಾರೆ. ಏನ್ರಿ ಓಲೈಕೆ ಮಾಡಿದೀವಿ? ಆ ಬೇರೆ ಕೆಲಸ ಅವ್ರಿಗೆ ಹೇಳಕ್ಕಿದ್ ಬಿಟ್ರೆ ಪ್ರತಿ ಸತಕ್ಕೂ ಬರೋದು ಮುಸಲ್ಮಾನರಿಗೆ ಓಲೈಕೆ ಮಾಡ್ತಾರೆ, ಮುಸಲ್ಮಾನರಿಗೆ ಓಲೈಕೆ ಮಾಡ್ತಾರೆ. ಏನ್ ಓಲೈಕೆ ಮಾಡಿದೀವ್ರಿ? ಈ ದೇಶದ ಸಂವಿಧಾನದಲ್ಲಿ ಕಾನೂನಲ್ಲಿ ಏನ್ ಪ್ರಾವಿಷನ್ ಇದೆ ಅದ್ರ ಪ್ರಕಾರ ಇದೀವಿ ನಾವು. ಕಾಂಗ್ರೆಸ್ ಪಕ್ಷ ಎಲ್ಲರ ಸರ್ವಧರ್ಮನ ನೋಡ್ಕೊಂಡು ಹೋಗ್ತಕ್ಕಂಥ ಪಕ್ಷ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಸಣ್ಣ ಸಣ್ಣ ಪಂಗಡಗಳಿಗೆ, ಐಂದ ವರ್ಗಗಳಿಗೆ, ಎಲ್ಲ ವರ್ಗಗಳಿಗೆ ಎಲ್ಲ ವರ್ಗಗಳಿಗೆ ತಗೊಂಡು ಹೋಗ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಸುಮ್ಮನೆ ಅಗಲಾಲ ಬರೋದು ಮುಸ್ಲಿಂ ಓಲೈಕೆ ಮಾಡ್ತೀವಿ, ಮುಸ್ಲಿಂ ಓಲೈಕೆ ಮಾಡ್ತೀವಿ. ಏನ್ರಿ ಮುಸ್ಲಿಂ ಓಲೈಕೆ ಮಾಡಿವಿ ಈ ದೇಶದಲ್ಲಿ? ಈ ದೇಶ ಎಷ್ಟು ರೀ ಮೋಸ ಮಾಡಿದಾರೆ ರೀ, ಓಟ್ ಚೋರಿ ಮಾಡಿ ಈ ದೇಶದಲ್ಲಿ ಅಧಿಕಾರಕ್ಕೆ ಮೋಸದಿಂದ ಬಂದಾರೆ. ಅದು ಬಹಿರಂಗವಾಗಿ ಚರ್ಚೆ ಮಾಡಕ್ಕೆ ಅವಕಾಶ ಇಲ್ಲ, ಅದಕ್ಕಿಂತ ಹೊಲ ತಂದಿಡೋದು. ಓಟ್ ಚೋರಿ ಬಗ್ಗೆ ಮುಚ್ಚಿಬಿಡ್ಬೇಕು. ಯಾಕೆ ಓಟ್ ಚೋರಿ ತಪ್ಪು ಮಾಡಿಲ್ಲ ಅಂತೀರಿ? Hundred percent frauded. Every election in this country is been frauded. Orissa election fraud ಆಗಿದೆ, ಮಹಾರಾಷ್ಟ್ರ ಎಲೆಕ್ಷನ್ ಫ್ರಾಡ್ ಆಗಿದೆ, ಹರಿಯಾಣ ಎಲೆಕ್ಷನ್ ಫ್ರಾಡ್ ಆಗಿದೆ, ಪಾರ್ಲಿಮೆಂಟ್ ಎಲೆಕ್ಷನ್ ಎಪ್ಪತ್ತೆಂಟು ಸೀಟು ಫ್ರಾಡ್ ಆಗಿದೆ. ಕೊಡ್ತಾ ಇದೀವಿ ತಾನೇ evidence? Are we not giving evidence? So ಇವತ್ತು ಇಡೀ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಾಳಿಗೆ ತೂರಿ ಅಗಲಾಲ ಹಿಂದೂಸ್ತಾನ, ಮುಸಲ್ಮಾನ, ಪಾಕಿಸ್ತಾನ ಎದಕ್ ಬೇಕ್ರಿ ಇವರಿಗೆ? ಅಧಿಕಾರ ಬೇಕು. ಆಯ್ತು, ಇವ್ರು ಅಧಿಕಾರದಲ್ಲಿದ್ರಲ್ಲ, ಏನ್ ಮಾಡಿದ್ರು? ಹಿಂದೂಗಳಿಗೆ ಏನ್ ಮಾಡಿದಾರಂತ್ರಿ? ಇವ್ರು ಅಧಿಕಾರದಲ್ಲಿದ್ರು, ಹತ್ತು ವರ್ಷ ಕೇಂದ್ರದಲ್ಲಿದ್ರು. ಇವ್ರು ಎರಡ್ ಸಾವಿರದ ಇಪ್ಪತ್ತೆಂಟರ ಹದಿನೆಂಟರಿಂದ ಇಪ್ಪತ್ತ್ ಮೂರುವರೆಗೆ ಇದ್ರಲ್ಲ, ಏನ್ ಹಿಂದೂಗಳಿಗೆ ಏನ್ ಮಾಡಿದಾರೆ ಇವ್ರು? ಸಪರೇಟ್ ಏನ್ ಮಾಡಿದಾರೆ? ಯಾವ ಹಿಂದೂಗಳಿಗೆ ಏನ್ ಮಾಡಿದಾರಂತ ಇವ್ರು? ಏನ್ ಸಪರೇಟ್ ಏನಾರು ಮಾಡಿದಾರೆ ಹಿಂದೂಗಳಿಗೆ? ಬಿಜೆಪಿ ಇರ್ತಕ್ಕಂಥ ಮುಖಂಡರುಗಳು ಅವರು ವೆಲ್ತ್ ಎಷ್ಟು ದೊಡ್ಡದಾಗಿದೆ, ಈ ಡಿ- ಈ ದೇಶದಾಗ ಇರ್ತಕ್ಕಂಥ ಹಿಂದೂಗಳು ವೆಲ್ತ್ ಬಗ್ಗೆ ಚರ್ಚೆ ಮಾಡೋಣ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಬರೋದು, ಪ್ರತಿ ಸತಿಗೂ ಮಾತಾಡೋದ? ಏನಪ್ಪ ಸಿದ್ದರಾಮಯ್ಯ ನೀವು ಪಾಕಿಸ್ತಾನ ಹೋಗಂತ ಹೇಳ್ತಾರ? ನಿಮ್ಗೆ ಅಧಿಕಾರ ಇದೆ ಹೇಳಕ? We have got right, I got any fundamental right to speak like to the Chief Minister?
ಏನೋ ಸುಮ್ಮನೆ ಪತ್ರಿಕೆ ನೀವು ಅಗಲ ಹತ್ತು ಜನ ಕೇಳ್ತೀರಿ, ಇದು ಬಿಟ್ರೆ ಪಬ್ಲಿಸಿಟಿ ಸ್ಟಂಟ್ ಬಿಟ್ರೆ ಇನ್ನೇನಿದೆ? ಆ ಹೋಗಂಗಿದ್ರೆ ನೀವು ಹೋಗಿ ಕೇಳ್ರಿ, ಬಿಜೆಪಿ ಹೋಗಿ ಕೇಳ್ರಿ ಎಲ್ಲರಿಗೆ. ಸಡ ಸಕ್ತವಾಗುವ. ಯಾಕೆಂದ್ರೆ ಪಾಕಿಸ್ತಾನ ಅಂದ್ರೆ ಊಟ ಇಲ್ಲ ಅವರಿಗೆ, ಪಾಕಿಸ್ತಾನ ಅಂದ್ರೆ ನಿದ್ದೆ ಇಲ್ಲ, ಪಾಕಿಸ್ತಾನ ಅಂದ್ರೆ ವ್ಯವಹಾರ ಇಲ್ಲ, ಮುಸಲ್ಮಾನರಿಲ್ಲ ಅಂದ್ರೆ ಇವ್ರ ವ್ಯವಹಾರನೇ ಇಲ್ಲ, ಮುಸಲ್ಮಾನರಿಲ್ಲ ಅಂತಂದ್ರೆ ಇವ್ರಿಗೆ ಓಟೇ ಇಲ್ಲ ಇವರಿಗೆ. ಯಾಕಂದ್ರೆ ಕೆಲ್ಸದ ಮೇಲೆ ಓಟ್ ಕೇಳೋದಿಲ್ಲ ಇವರು. ಮುಸಲ್ಮಾನ ಪಾಕಿಸ್ತಾನ ಇಲ್ಲ ಅಂದ್ರೆ ಇವ್ರಿಗೆ ದುಡಿಮೆನೇ ಇಲ್ಲ, ಅಧಿಕಾರಕ್ಕೆ ಬರಕ್ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇದನ್ನೇ ಇದು ಒಂದು ಇಡೀ ದೇಶದಲ್ಲಿ ಇದೇ ಇರ್ತಕ್ಕಂಥ ವ್ಯವಸ್ಥೆ. ಇಡೀ ದೇಶದಲ್ಲಿ ಈ ವ್ಯವಸ್ಥೆ ಬಿಟ್ರೆ ಬೇರೆ ಏನೇ ವ್ಯವಸ್ಥೆ ಇದೆ? ಇದು ಪೆಲ್ಗಾಮ್ನಾಗ ಬಂದ್ರಲ್ಲ ಪಾಕಿಸ್ತಾನವ್ರು, ಹೆಂಗ್ ಬಂದ್ರಿ ಪೆಲ್ಗಾಮ್ನಾಗ? ಮತ್ತೆ ಯಾರು ಚರ್ಚೆ ಇದಕ್ಕೆ ಯಾರು ಚರ್ಚೆ ಯಾರು ಮಾಡ್ಬೇಕು? ಅಲ್ಲೋಗಿ ಹೋರಾಟ ಮಾಡಕ್ ಹೇಳ್ರಿ. ಈ ಸತ್ತೋರು ಯಾರು? ಪೆಲ್ಗಾಮ್ನಾಗ ಸತ್ತೋರು ಯಾರು? ಹಿಂದೂಗಳಲ್ವಾ? ಪಾಕಿಸ್ತಾನವ್ರಿಗೆ ಇವತ್ತವ್ರಿಗೆ ಹಿಡಿದ್ರ ನೀವು? ಹಿಡಿದ್ರ ಪಾಕಿಸ್ತಾನ ಅವ್ರಿಗೆ? ಯಾಕೆ ಹಿಡಿದಿಲ್ಲ ಮತ್ತೆ? ಯಾಕೆ ಹಿಡಿದಿಲ್ಲ ಮತ್ತೆ? ಇದ್ರ ಬಗ್ಗೆ ಚರ್ಚೆ ಬೇಡ. ಎಲ್ಲೋ ಒಂದ್ ಏನೋ ಒಂದ್ ಸಣ್ಣ ಗಲಾಟೆಗಳಾಗ್ಬಿಟ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಬಹಳ ಬಹಳ ಹಿಂದೂ ಬಗ್ಗೆ ಬಹಳ ಪ್ರೀತಿ ಇದೆ ಅವರಿಗೆ. ಹಂಗಿದ್ರೆ ಮಾಡಿ ಕೇಳ್ರಿ, ಅನ್ಟಚಬಿಲಿಟಿ ಐತೆ, ಅದನ್ನ ಒದ್ದೋಡ್ಸಕ್ ಹೇಳ್ರಿ. ಸಣ್ಣ ಸಣ್ಣ ಸಮಾಜಗಳಿಗೆ ದೊಡ್ಡ ದೊಡ್ಡ ಸಮಾಜಗಳು ಮದುವೆ ಮಾಡಿಸ್ರಿ. ಯಾರ್ಯಾರು ಸಾಹುಕಾರ ಹಿಂದೂಗಳಿದಾರೆ ಎಲ್ಲ ಬಡವರಿಗೆ ನಿಮ್ಮ ಆಸ್ತಿಗಳು ಹಂಚ್ರಿ. ಯಾಕೆ ಮಾಡಬಾರ್ದು ನೀವು? ನಿಮ್ ನಿಮ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳು ಇದಾವಲ್ಲ, ಸಣ್ಣ ಸಣ್ಣ ಹಿಂದೂ ಸಮಾಜದೊಳಗೆ ಫ್ರೀ ಸೀಟ್ಗಳು ಕೊಡ್ರಿ. ಯಾಕೆ ಕೊಡಬಾರ್ದು? ನೀವ್ ಹೇಳ್ತಾರಲ್ಲ ಬರೀ ಹಿಂದೂ ಬಗ್ಗೆ ಮಾತನಾಡ್ತಿರಲ್ಲ, ಮಾತಾಡ್ರಲ್ಲ, ಇದ್ರ ಚರ್ಚೆ ಮಾತಾಡೋದು ಬರ್ರಿ. ಅಗಲ ಬರೋದು.